ಇವಾಗ ಲೈಟ್ ಆಫ್ ಆದ್ರೆ ಈ ಲೈಟ್ ಆನ್ ಆಗುತ್ತೆ, ಎಕ್ಸ್ಟ್ರಾ ಲೈಟ್ ಕರೆಂಟ್ ಹೋದ್ರೆ ಇದು ಬರುತ್ತೆ, ಸರಿನಾ? ನಾವು ಟಿವಿ ಆಯ್ತು, ಓಕೆ, ಪರವಾಗಿಲ್ಲ.
ನೀನು ನಾವು
ಇವಾಗ ಹೇಳಿದ್ದಾರೆ, ಇವಾಗ ಟಿವಿ ನೋಡೋಣ ಬನ್ನಿ.
ಮಸ್ತ್ ಆಯ್ತು, ಮಸ್ತ್ ಆಯ್ತಲ್ಲ? ಜಲಿ ಜಲಿ. ಓ ಲೇ ಸೈಡ್ ಬಾರ, ಯಾಕೆ ಹಂಗೆ ಬರ್ತಾ ಇದೆ ಅಲ್ಲೋ? ಅಯ್ಯ ಮಗ ಲೇ. ಓ ಶ್ರೇಯಸ್ ಹೇಳಿದ್ರೇನೆ ಕರೆಕ್ಟು. ಶ್ರೇಯಸ್, ಲೋ, ಅಲ್ಲಿ ಏನಾದ್ರು ಕಾಣಿಸ್ತೇನೋ ನಿಂಗೆ? ಓ ಲೋ ಶ್ರೇಯ, ಅಕ್ಷರ ಗೆಳನೇನು? ಏಯ್ ಶ್ರೇಯ, ಅಕ್ಷರ ನೋಡಿ ಲೇ, ಅಲ್ಲಿ ದೆವ್ವ ಕಾಣಿಸ್ಬೇಡ, ಏನಾದ್ರು ಕಾಣಿಸ್ತೇನೋ ನಿಂಗೆ?
ಲೇ, ಕೇಳ್ಸಲ್ಲ, ನನ್ಗೆ ಗೊತ್ತಾಯ್ತು ನೀವೇನ್ ಮಾಡ್ತಾ ಇದೀರಾ ಅಂತ. ನೀ ನಮ್ನ ಭಯ ಪಡ್ಸಕ್ತಾನೆ ಈ ತರ ಮಾಡ್ತಾ ಇದೀರಾ.
ಏ ಏ, ಇಲ್ಲ ಕಣೆ, ಸುಮ್ನೆ
ಸುಮ್ನಿರ್ಬೇಕು. ಇನ್ನೊಂದ್ಸಲಿ ಮತ್ತೆ ನಾನು ನಿನ್ನ ಹತ್ರ ಮಾತಾಡಲ್ಲ.
ಆಯ್ತು ಆಯ್ತು.
ಸರಿ ಇವಾಗ.
ಓ, ಅವ್ನಿಗೆಲ್ಲೇ ಬೇಕು. ಯಾಕೋ ಅವ್ರಿಗೆ ಸುಳ್ಳಲ್ದೆ?
ಏ ಇಲ್ಲ ಕಣೋ, ಅವ್ರು ನಮ್ಮ ಮಾತೇ ಕೇಳ್ತಿಲ್ಲ, ಅದಕ್ಕೆ ಕಣೋ ಹಿಂಗೆ ಮಾಡಿದೆ ಅದಕ್ಕೆ.
ಅಯ್ಯೋ, ನಂಗೇನೋ ಡೌಟ್ ಬರ್ತೈತೆ.
ಅಲ್ಲಿ
ಅಲ್ಲಿ ಏನಾದ್ರು ನನ್ಗೆ ಭಯ ಆಗ್ತೈತೆ. ಒಂದ್ಸಲಿ ನೋಡ್ಕೊಂತೀನಿ ನಾನು ಆ ಕಡೆ. ಅಮ್ಮ, ಭಯ ಆಗ್ತೈತೆ. ಅಯ್ಯೋ ಅಮ್ಮ, ಅಯ್ಯೋ, ಏನಕ್ಕೆ ಹೋಗ್ತಾ ನಂಗೆ ಹೋಗ್ತಾ ಇಲ್ಲ ಕಣೆ. ಅಕ್ಷರ, ಅಕ್ಷರ, ಶ್ರೇಯಸ್.
ಏ, ಸುಮ್ ಸುಮ್ನೆ ಬರ್ತಾರೆ. ಏನೇ?
ಲೇ, ನಂಗೆ ಭಯ ಆಗ್ತೈತ್ ಕಣೋ. ಅಲ್ಲಿ ಏನೋ ಏನೋ ಹೋಗ್ತಿತ್ತು ಕಣೋ ಅಲ್ಲಿ.
ಏ, ಏನಿಲ್ಲ, ಸುಮ್ನೆ be cool.
ಭಯ ಆಗ್ತೈತ್ ಕಣೋ ಅಕ್ಷರ, ಭಯ ಆಗ್ತೈತೆ ಅಕ್ಷರ. ಬಾರಿ ಭಯ ಆಗ್ತೈತೆ, ಅಲ್ಲೋಗ್ ನೋಡ್ಕೊ ಬರೋಣ.
ಸರಿ ಬಾ, ಆರಾಮಾಗಿರು ನೀನ್, ಬಾ ನೋಡ್ಕೊಂಡ್ ಬರೋಣ. ಬಾ, ಆಯ್ತು. ನೋಡೋಣ ಏನಂತ ಇದೆ ಬಾ.
ಲೈಟ್ ಬಂದ್ಬಿಡ್ತು. ಹಿಂಗ್ ಹೋಗ್ತಾಗ ಅಯ್ಯೋ, ಬರ್ರಿ, ನಾವು ನೋಡ್ರಿ.
ಎಲ್ಲೇ?
ಅಲ್ಲೇ ಇದೆ ನೋಡು.
ಅಕ್ಷರ, ನೀನೇ ನೋಡಿ, ನಿಂಗೆ ಏನಾಗಿದೆ? ನಮ್ಮ ಮೂರ್ ಜನಕ್ಕೆ ಏನೋ.
The next day.
ಏ ಇದವ ಮನೆ, ಈ ಮನೇಲಿ ಏನ್ ತಕೋ ಐತೆ?
ಓ, ಇವಾಗ ಆ ದೆವ್ವನ್ ಹೆಂಗೋ ಮನೆಯಿಂದ ಕಳ್ಸೋದು?
ಅದೇ ಯೋಚನೆ ಮಾಡೋಣ ಬನ್ನಿ.
ಯೋಚನೆ ಮಾಡೋಣ ಬರ್ರಿ.
ಹೆಂಗೆ?